Athani ಪಟ್ಟಣದಲ್ಲಿ ಶಾಕಿಂಗ್ ಹೇಳಿಕೆ ನೀಡಿದ ರಮೇಶ್ ಜಾರಕಿಹೊಳಿ. ಸಿಎಂ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಶಾಸಕರಿಗೆ ಬಿಜೆಪಿಯಿಂದ ಐವತ್ತು ಕೋಟಿ ಆಫರ್ ಹೇಳಿಕೆ ವಿಚಾರವಾಗಿ ಅಥಣಿಯಲ್ಲಿ ರೆಬೆಲ್ ಶಾಸಕ ರಮೇಶ್ ಜಾರಕಿಹೊಳಿ ಅವರ ಹೇಳಿಕೆ. ಕಾಂಗ್ರೆಸ್ ಸರ್ಕಾರವನ್ನ ಉರುಳಿಸುವ ಉದ್ದೇಶ ಬಿಜೆಪಿ ಪಕ್ಷಕ್ಕಾಗಲಿ ಅಥವಾ ಬಿಜೆಪಿ ನಾಯಕರಿಗಾಗಲಿ ಇಲ್ವೇ ಇಲ್ಲ. ಕಾಂಗ್ರೆಸ್ ಪಕ್ಷವನ್ನ ಉರುಳಿಸಲು ನಾನೇ ಮುಂಚೂಣಿಯಲ್ಲಿ ಇರಬೇಕಾಗಿತ್ತು, ಆದರೆ ನಾನು ಅಲ್ಲಿ ಇಲ್ಲ ಅಂತ ಹೇಳಿದ್ದಾರೆ. ಮತ್ತು ಸಿಎಂ ಸಿದ್ದರಾಮಯ್ಯ ಅವರು ಯಾವ ಉದ್ದೇಶಕ್ಕಾಗಿ ಹೇಳಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಕೂಡ ಜಾರಕಿಹೊಳಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಮುಂದುವರೆದು ಕಾಂಗ್ರೆಸ್ ಶಾಸಕರೇ ನನಗೆ ಕೇಳಿದ್ದಾರೆ, ಯಾಕೆ ಸುಮ್ಮನಿದ್ದೀಯಾ ಅಂತ ಕೈ ಶಾಸಕರೇ ನನ್ನನ್ನು ಕೇಳ್ತಾ ಇದ್ದಾರೆ. ನನ್ನನ್ನ ಸರ್ಕಾರ ಉರುಳಿಸಲು ಪ್ರಯತ್ನ ಮಾಡುವಂತ ಕೈ ಶಾಸಕರೇ ಕೇಳ್ತಿದ್ದಾರೆ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ ಗೋಕಾಕ್ ಶಾಸಕ. ಅದಕ್ಕೆ ನೀವೇ ಒಂದು ನೂರ ಮೂವತ್ತೈದು ಜನ ಶಾಸಕರಿದ್ದೀರಿ, ಚೆನ್ನಾಗಿ ಸರ್ಕಾರ ನಡೆಸಿಕೊಂಡು ಹೋಗ್ರಿ ಅಂತ ನಾನೇ ಕೈ ಶಾಸಕರಿಗೆ ಕಿವಿ ಮಾತು ಹೇಳಿದ್ದೇನೆ ಅಂತ ಹೇಳಿದ್ರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿಯವರು ಈ ಹೇಳಿಕೆ ನೀಡಿದ್ದಾರೆ. Bureau report, vartha varadhi, Athani.
ಐವತ್ತು ಕೋಟಿ ಆಫರ್.
ಅದೇ ಸುಳ್ಳು ಎಲ್ಲ ನೋಡ್ರಿ, ಸುಳ್ಳು ಅದು. ಅದು ಯಾಕೆ ಅದು ನಮ್ಗೆ ಗೊತ್ತಿಲ್ಲ. ನಾವು ಮೊದಲೇದಾಗಿ ನಿಜ ಹೇಳ್ಬೇಕಾದ್ರೆ ನಾವು ಯಾರೂ ಭಾರತೀಯ ಜನತಾ ಪಕ್ಷ ಪಕ್ಷ ಕಾಂಗ್ರೆಸ್ ಪಕ್ಷ ಕೆಡಬೇಕು ಅನ್ನೋ ಉದ್ದೇಶ ಯಾವುದೂ ಇಲ್ಲ. ಡೇ ಒನ್ದಿಂದ ಅವರು ಸಿದ್ದರಾಮಯ್ಯ ಯಾವ ಉದ್ದೇಶ ಹೇಳಿದಾರ, ಇವ್ರು ನಮ್ಮ ಯತ್ನಾಳ್ ಯಾಕೆ ಉದ್ದೇಶ ನಮ್ಗೆ ಗೊತ್ತಿಲ್ಲ. ಮೊದಲೇದಾಗಿ ಮುಂಚಿನ ನಾವು ಇರ್ಬೇಕಾಯ್ತು, ನಾನೇ ಇಲ್ಲ, ಆಗ ಅವು ಪ್ರಶ್ನೆ ಇಲ್ಲ, ಸುಳ್ಳು. ಮತ್ತು ಒಂದು ಮಾತು ಹೇಳ್ತಾನೆ ಗೊತ್ತಾ, ಒಂದು ತನ್ನ ಕಾಂಗ್ರೆಸ್ ಎಮ್ ಎಲ್ ಎಗಳು ನಾನು ಕೇಳಿದಾರೆ, ನೀವು ಯಾಕೆ ಗಪ್ ಕೂತಿ ಅಂತ ಅವರೇ ಕೇಳಿದ್ರೆ. ನಾನು ಬೇಡಪ್ಪ, ಆರಾಮಲ್ಲಿ ಒಂದೂರ ಮೂವತ್ತು ಕೋಟಿ ಚಂದ ಐದು ಸರ್ಕಾರ ಮಾಡಿರಿ, ಒಂದು ಐದು ವರ್ಷ ವಿರೋಧ ಪಕ್ಷ ಇರ್ತದೆ. ಅವತ್ತು ಡೇ ಒನ್ ಹೇಳಿದೆ ನಾನು. ತೀರ್ಥಯಾತ್ರೆಯಲ್ಲಿ ನಾವು ಯಾರೂ ಭಾರತೀಯ ಜನತಾ ಪಕ್ಷ ಸರ್ಕಾರ ಕೆಡುವಂಥ ದುರುದ್ದೇಶ ನಮಗಿಲ್ಲ.
ಅಂತವ್ರು ಯಾರ್ದಾರ ಒಬ್ರು ಶಾಸಕರ ಹೆಸರು, ಕಾಂಗ್ರೆಸ್ ಎಮ್ ಎಲ್ ಎ ಯಾರು?
ನಾನಾ ತಿಳ್ಕೊಳ್ಳಿ.
ಅವರ ನಾಯಕ.
ನಾಳೆ.